ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ 50ನೆಯ ಅಧ್ಯಾಯದಲ್ಲಿ ಗುರುನಿಂದೆ ದಾರಿದ್ರ್ಯ ಪ್ರಾಪ್ತಿ ನಿವಾರಣೆ, ದಾರಿದ್ರ್ಯ ಪ್ರಾಪ್ತಿ ನಿವಾರಣೆ ನಾಮಸ್ಮರಣೆ ಎಂಬ ಅಧ್ಯಾಯದಲ್ಲಿ ಶ್ರೀಪಾದರಲ್ಲಿ ಶರಣಾಗತನಾದ ವೃದ್ಧ ಬ್ರಾಹ್ಮಣನೊಬ್ಬ ಹೊಟ್ಟೆ ನೋವಿನಿಂದ ನರಳುತ್ತಿದ್ದ. ಹಿಂದಿನ ಜನ್ಮದಲ್ಲಿ ಕಠಿಣ ಮಾತುಗಳಿಂದ ಎಷ್ಟೋ ಜನರನ್ನು ನೋಯಿಸಿದುದರ ಫಲ ಅದು. ಶ್ರೀಪಾದ ಶ್ರೀವಲ್ಲಭ ದಿಗಂಬರ ಎಂದು ನಾಮಧ್ಯಾನ ಮಾಡಿಸಿ ಆ ವಾತಾವರಣದಲ್ಲಿದ್ದ ಆತನ ಕಾಯಿಲೆ ವಾಸಿಯಾಗಿತ್ತು. ವಾಯುಮಂಡಲದಲ್ಲಿ ಸತ್ವ ರಜಸ್ ತಮೋಗುಣಗಳು ಪ್ರಜ್ವಲಿಸಿದಾಗ ಅದರ ಸದುಪಯೋಗವಾಗದೆ ಅದು ಪಂಚಭೂತಗಳ ಮೇಲೆ ಬೀರುತ್ತಿರುವ ಪರಿಣಾಮಗಳಿಂದಾಗಿ ಜನರು ಪಾಪ ಕರ್ಮಗಳನ್ನು ಮಾಡುತ್ತಿದ್ದಾರೆ. ಅವರಲ್ಲಿ ತ್ರಿಕರಣ ಶುದ್ಧಿಯಾಗಲು ನಾಮಸ್ಮರಣೆ ಅವಶ್ಯ ಎಂದರು. ಹೀಗೆ ಕ್ಷಯವ್ಯಾಧಿ ಪೀಡಿತನೊಬ್ಬನು ಬಂದಾಗ ಆತ ಹಿಂದಿನ ಜನ್ಮದಲ್ಲಿ ಮಾಡಿದ ದುಷ್ಕರ್ಮಗಳನ್ನು ತಿಳಿಸಿ ಆತನನ್ನು ಪಂಚದೇವ್ ಪಹಾಡ್ನ ಗೋಶಾಲೆಯಲ್ಲಿ ಮಲಗಲು ಹೇಳಿ ಆತನ ಕರ್ಮಗಳನ್ನು ಆ ಮೂಲಕ ಆತನ ಕಾಯಿಲೆಯನ್ನು ನಿವಾರಿಸಿದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಜಲಗಂಡ ಮುಂತಾದ ಗಂಡಗಳಿಂದ ರಕ್ಷಣೆ ಕುರಿತಾದ 51ನೆಯ ಅಧ್ಯಾಯಕ್ಕೆ ಸ್ವಾಗತ. ಗ್ರಂಥ ಪಾರಾಯಣ ಮಹಿಮೆ. ಇಷ್ಟರಲ್ಲಿ ಅಶ್ವಯುಜ ಕೃಷ್ಣ ದ್ವಾದಶಿ ಬಂತು. ಅಂದು ಹಸ್ತ ನಕ್ಷತ್ರ. ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಶ್ರೀಗಳು ಸ್ವಲ್ಪ ಕಾಲ ಧ್ಯಾನಸ್ಥರಾದರು. ನಾನು ಅಡಿಗೆಗಾಗಿ ಒಲೆ ಹಚ್ಚಿಸುತ್ತಾ ವಿಫಲನಾದೆನು. ಬೆಂಕಿಯು ಪೂರ್ತಿ ಶಾಂತಗೊಂಡಿತು. ಶ್ರೀಗಳು ನನ್ನನ್ನು ಮತ್ತೊಮ್ಮೆ ಸ್ನಾನ ಮಾಡಿ ಬರಲು ಹೇಳಿದರು. ನಂತರ ಹೀಗೆಂದರು: ಮಗು ಶಂಕರ ಭಟ್ಟ, ನಾನು ಗುಪ್ತನಾಗುವ ಸಮಯ ಬಂದಿದೆ. ಕೃಷ್ಣಾ ನದಿಯಲ್ಲಿ ಸೇರಿ ಹೋಗುವೆನು. ಈ ಕುರುವಪುರದಲ್ಲಿ ಅಗೋಚರವಾಗಿ ಸಂಚರಿಸುತ್ತಿರುವೆನು. ನಂತರ ನರಸಿಂಹ ಸರಸ್ವತಿ ಎಂಬ ನಾಮದಲ್ಲಿ ಸನ್ಯಾಸಿ ಧರ್ಮ ಪುನರುದ್ಧರಿಸಲು ಬರುವೆನು. ನೀನು ರಚಿಸುವ ಸಂಸ್ಕೃತ ಪ್ರತಿ ನನ್ನ ಮಹಾಸಂಸ್ಥಾನದ ಔದುಂಬರ ವೃಕ್ಷದ ತಳದಲ್ಲಿ ಎಷ್ಟೋ ಮನುಷ್ಯ ಉದ್ದದ ಆಳದಲ್ಲಿ ಶಬ್ದ ಸ್ವರೂಪವಾಗಿ ನಿಂತಿರುವುದು. ಅದರಿಂದ ಹೊರಬೀಳುವ ದಿವ್ಯ ಶಬ್ದಗಳು ಮಾನವ ಮಾತ್ರ ಕಿವಿಗಳಿಗೆ ಕೇಳಿಸಲಾರವು. ಹೃದಯದಲ್ಲಿ ನನ್ನ ಕರೆಯೋಲೆಯನ್ನು ಪಡೆದವರು ತಪ್ಪದೇ ನನ್ನ ದರ್ಶನಕ್ಕೆ ಬರಲು ಸಾಧ್ಯವಾಗುವುದು. ನಾನು ನನ್ನ ಭಕ್ತ ಸಂರಕ್ಷಣೆಯಲ್ಲಿ ಸದಾ ನಿರತನಾಗಿರುವೆನು. ನಿನ್ನ ಸಂಸ್ಕೃತ ಗ್ರಂಥಕ್ಕೆ ತೆಲುಗು ಅನುವಾದ ಸಹ ಬರುವುದು.
ಅದು ಬಾಪನಾರ್ಯರ 33ನೆಯ ತಲೆಮಾರಿನಲ್ಲಿ ಬೆಳಕಿಗೆ ಬರುವುದು. ಇನ್ನು ಅನೇಕ ಭಾಷೆಗಳಿಗೆ ಅನುವಾದವಾಗುವುದು. ಯಾವುದೇ ಭಾಷೆಯಲ್ಲಿ ಓದಿದರೂ ದಿವ್ಯಾನುಭವಗಳು, ರಕ್ಷಣೆ ಒಂದೇ ಸಮವಾಗಿರುವುದು. ಭಕ್ತರಿಗೆ ಶ್ರೀಪಾದರ ಅಭಯ. ನೀನು ನನಗೆಷ್ಟೋ ಸೇವೆ ಮಾಡಿದೆ. ಶಂಕರ ಭಟ್ಟರನ್ನು ಕುರಿತು ಹೇಳುತ್ತಿರುವುದು. ಹೆತ್ತ ತಂದೆಯನ್ನು ಅಂಟಿಕೊಂಡಿದ್ದ ಹಾಗೆ ಮಗುವಿನಂತೆ ಇದ್ದೆ. ನನ್ನ ಮರದ ಪಾದುಕೆಗಳನ್ನು ನಿನಗೆ ಬಹುಮಾನವಾಗಿ ನೀಡುತ್ತಿದ್ದೇನೆ. ನಾನಿಲ್ಲವೆಂದು ನೀನು ದುಃಖಿಸಬೇಡ. ನೀನು 3 ವರುಷಗಳವರೆಗೂ ಇಲ್ಲೇ ಇರಬೇಕು. ನಿನಗೆ ಈ 3 ವರುಷವೂ ತೇಜೋಮಯ ರೂಪದಲ್ಲಿ ದರ್ಶನ ನೀಡುತ್ತಿರುವೆನು. ನಿನಗೆ ಅನೇಕ ಯೋಗ ರಹಸ್ಯಗಳನ್ನು ತಿಳಿಸುತ್ತಿರುವೆನು. ಶ್ರೀಪಾದರ ಅಂತರ್ಧಾನ. 3 ವರುಷದ ನಂತರ ಬರುವ ಇದೇ ಅಶ್ವಯುಜ ಕೃಷ್ಣ ದ್ವಾದಶಿಯಂದು ನೀನು ರಚಿಸಿದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ನನ್ನ ಪಾದುಕೆಗಳಿಗೆ ಕೇಳಿಸು. ಆ ದಿನ ದರ್ಶನಕ್ಕೆ ಬರುವ ಎಲ್ಲ ಭಕ್ತರು ಧನ್ಯರು. ಎಲ್ಲರಿಗೂ ಮಂಗಳಮಯ ಆಶೀರ್ವಾದಗಳು. ಶ್ರೀಪಾದ ಶ್ರೀವಲ್ಲಭ ಮಹಾಪ್ರಭುಗಳು ಈ ಪ್ರಕಾರ ಹೇಳಿ ಕೃಷ್ಣಾ ನದಿಯಲ್ಲಿಳಿದು ಆ ನೀರಿನಲ್ಲೇ ಸೇರಿ ಹೋದರು. ಅವರ ಮರದ ಪಾದುಕೆಗಳನ್ನು ನಾನು ಎದೆಗೆ ಒತ್ತಿಕೊಂಡು ತಾಯಿಯನ್ನು ಕಳೆದುಕೊಂಡ ಕಂದನಂತೆ ಬಿಕ್ಕಿ ಬಿಕ್ಕಿ ಅತ್ತೆನು. ನಂತರ ಸುಸ್ತಾಗಿ ಬಿಟ್ಟೆನು. ಎಚ್ಚರಗೊಂಡ ನಂತರ ಕೃಷ್ಣಾ ನದಿಯಲ್ಲಿಳಿದು ಸ್ನಾನವನ್ನಾಚರಿಸಿ ಬಂದು ಧ್ಯಾನಸ್ಥನಾದೆನು. ನನ್ನ ಮನೋನೇತ್ರಗಳಿಗೆ ಶ್ರೀಪಾದ ಶ್ರೀವಲ್ಲಭರು ತೇಜೋಮಯ ರೂಪದಲ್ಲಿ ದರ್ಶನವಿತ್ತರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತದಲ್ಲಿ 51ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.